Audio Jungle. Audio Jungle.
ನಮಸ್ಕಾರ, ರಾಷ್ಟ್ರ ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ, ಕ್ರೀಡೆ ಸಾಂಸ್ಕೃತಿಕ ಚಟುವಟಿಕೆಗಳ ಹಾಗೂ ಕಾಲೇಜ್ ಸಂಸತ್ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ರೋಣ ನಗರದ ಪ್ರಸಿದ್ಧ ಮಹಾವಿದ್ಯಾಲಯವಾದ ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ವಿದ್ಯಾಲಯದ ಆವರಣದಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ ಕ್ರೀಡೆ ಸಾಂಸ್ಕೃತಿಕ ಎನ್ಎಸ್ಎಸ್ ಚಟುವಟಿಕೆ ಕಾಲೇಜು ಸಂಸತ್ ಉದ್ಘಾಟನಾ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ಪ್ರಾರಂಭದಲ್ಲಿ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡಲಾಯಿತು. ನಂತರ ಸಸಿಗೆ ನೀರು ಹಾಕುವುದರ ಮುಖಾಂತರ ಕಾರ್ಯಕ್ರಮ ಹಾಗೂ ಸಂಸತ್ತನ್ನ ಉದ್ಘಾಟನೆಗೊಳಿಸಿದರು. ನಂತರ ಸಂಸತ್ತಿನ ಎಲ್ಲ ಪದಾಧಿಕಾರಿಗಳಿಗೆ doctor doctor S R Nadaf ಉಪನ್ಯಾಸಕರು ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಶ್ರೀ ಚಂದ್ರಶೇಖರ್ ಕಂದಕೂರ್ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಸಂಸತ್ತನ್ನ ಜನಾದೇಶದ ದೇಗುಲ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ ವಾಕ್ಯವನ್ನ ಹೇಳುವ ಮೂಲಕ ಸಂಸತ್ತಿನ ಮಹತ್ವವನ್ನ ವಿದ್ಯಾರ್ಥಿಗಳಿಗೆ ಹಾಗೂ ವಿದ್ಯಾರ್ಥಿಗಳು ಜೀವನದಲ್ಲಿ ಶಿಸ್ತನ್ನ ರೂಢಿಸಿಕೊಳ್ಳಬೇಕು, ಜವಾಬ್ದಾರಿಗಳನ್ನ ಈಗಿನಿಂದಲೇ ಅರ್ಥೈಸಿಕೊಂಡು ಗುರಿಯ ಕಡೆ ಮುನ್ನುಗ್ಗಬೇಕು, ಕಾಲೇಜಿನಲ್ಲಿ ನಡೆಯುವ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು, ಹಾಗೆಯೇ ವಿದ್ಯಾರ್ಥಿಗಳು ತಮ್ಮ ಮುಂದಿನ ಭಾವಿ ಭವಿಷ್ಯತ್ತನ್ನ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಕೊಡ ಪಡಿಸಿಕೊಳ್ಳಬೇಕು ಅಂತ ತಮ್ಮ ಗುರಿಯನ್ನ ಮುಟ್ಟಬೇಕು ಅಂತ ಸುದೀರ್ಘವಾಗಿ ಅವರು ಮಾತನಾಡಿದರು. ಅದೇ ರೀತಿಯಾಗಿ ಸಂಸ್ಥೆಯ ಚೇರ್ಮನ್ರು ಹಾಗೂ ಭಾರತ್ ಆಹಾರ ನಿಗಮದ ನಿರ್ದೇಶಕರಾದ ರವಿ ಬಿ ದಂಡಿನವರು ಕೂಡ ವಿದ್ಯಾರ್ಥಿಗಳ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮವನ್ನು ಎಸ್ ಪಿ ಸಂಕನಗೌಡ್ರವರು ನಿರೂಪಿಸಿದರು ಹಾಗೂ ಅತಿಥಿ ಮಹನೀಯರನ್ನ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀಮತಿ ಎಚ್ ನಾಯಕರವರು ಸ್ವಾಗತಿಸಿದರು. ನಂತರ ವೇದಿಕೆ ಮೇಲಿರುವ ಮಹನೀಯರಿಗೆ ಉಪನ್ಯಾಸಕರಾದ ಎಂಎಚ್ ನಾಯಕರವರು ಎಲ್ಲರಿಗೂ ಮಾಲಾರ್ಪಣೆ ಕಾರ್ಯಕ್ರಮದ ಮೂಲಕ ಗೌರವವನ್ನು ಸಲ್ಲಿಸಿದರು. ನಂತರ ಕಾರ್ಯಕ್ರಮದಲ್ಲಿ ಕುಮಾರಿ ಲಲಿತ್ ನಂದೇಪಗೌಡರು ಉಪನ್ಯಾಸಕಿಯರು ವಂದನಾರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ಈ ಸಮಯದಲ್ಲಿ ವೇದಿಕೆ ಮೇಲೆ ಸಂಕೇತ್ ಆರ್ ದಂಡಿನ್, ಉಮೇಶ್ ಹಿರೇಮಠ, ಜಿಸಿ ಜಂಪಣ್ಣನವರು, ಸ್ಥಾನಿಕ ಮುಖ್ಯಸ್ಥರಾದ I B Dandin, ಪ್ರಾಚಾರ್ಯರಾದ ಶ್ರೀಮತಿ ಎಚ್ ನಾಯ್ಕರ್, ಪದವಿ ಕಾಲೇಜಿನ ಪ್ರಾಚಾರ್ಯರಾದ ಸಿಬಿ ಪೊಲೀಸ್ ಪಾಟೀಲ್, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ವೈಎಸ್ ಕೂರಿ, ಮಹಾವಿದ್ಯಾಲಯದ ಉಪನ್ಯಾಸಕರಾದ ಎಸ್ ಬಿ ಶಿರಗುಪ್ಪಿ ಮತ್ತು S B Sankanagoudar, doctor S R Nadaf, U B Basanagoudar, M H Naikar, S A Nadaf ಮತ್ತು ಕುಮಾರಿ ಲಲಿತಾ ನಂದೆಪ್ಪಗೌಡ್ರ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
Hello, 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 hello.
ವಿದ್ಯಾರ್ಥಿಗಳಾದ ನಾವು ಕಾಲೇಜು ಸಂಸತ್ತಿಗೆ ಆಯ್ಕೆಯಾಗಿದ್ದು, ನನಗೆ ವಹಿಸಿದ ಜವಾಬ್ದಾರಿಯನ್ನು ಕಾಯ ವಾಚ ಮನಸ ನಿಷ್ಠೆಯಿಂದ ನಿರ್ವಹಿಸುತ್ತೇನೆಂದು, ದೇಶದ ಸಂವಿಧಾನ ಹಾಗೂ ಕಾಲೇಜಿನ ನಿಯಮಗಳಿಗೆ ಬದ್ಧನಾಗಿರುತ್ತೇನೆಂದು, ಎಲ್ಲ ಸಾಂಘಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ವಿದ್ಯಾರ್ಥಿಗಳೊಂದಿಗೆ ಭಾಗವಹಿಸುತ್ತೇನೆಂದು, ದೇಶದ ಹಾಗೂ ಕಾಲೇಜಿನ ಗೌರವಗಳನ್ನು ಎತ್ತಿ ಹಿಡಿಯುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರತಿಜ್ಞೆಗೈಯುತ್ತೇನೆ. ಜೈ ಹಿಂದ್.
ನಮ್ಗ ನಾಲ್ಕು ಜನ ಮಕ್ಕಳಿಗೆ ನಾವೇನಾಗಲ್ಲ, ತಂದೆ ತಾಯಿಗಳು ಯಾವತ್ತೂ ಒಜ್ಜೆ, ತಂದೆ ತಾಯಿಗಳಿಗೆ ನಾಲ್ಕು ಜನ ಮಕ್ಕಳು ಯಾವತ್ತೂ ಒಜ್ಜೆ ಆಗಲ್ಲ. ಆದ್ರ ಅದೇ ನಾಲ್ಕು ಜನ ಮಕ್ಕಳಿಗೆ ತಂದೆ ತಾಯಿಗಳು ಒಜ್ಜೆ ಆಗಂತ ಕಾಲಗಳು ನಾವಿದ್ದೀವಿ. ಏ ನಾನು ನೋಡ್ಕೋಬೇಕಂದ್ರೆ ನೀನ್ ನೋಡ್ಕೋ, ನೀನ್ ನೋಡ್ಕೋಬೇಕಂದ್ರೆ ನಾನು ನೋಡ್ಕೋ ಅನ್ನೋಂಥ ಮಟ್ಟಕ್ಕೆ ನಾವು ಬಂದೀವಿ. ಅದಕ್ಕಾಗಿ ನಾನು ಹೇಳ್ತಾ ಇರೋದು ಏನಂದ್ರೆ, ಸಂಸ್ಕಾರ. ನೀವು ಏನ್ ಶಿಕ್ಷಣ ಓದ್ತಿರೋ, ಏನ್ ಸಾಧನೆ ಮಾಡ್ತಾರೋ, ಎಲ್ಲಿ ಹೋಗ್ತಿರೋ ಅದು ಮುಖ್ಯ ಅಲ್ಲ. ಮುಖ್ಯವಾಗಿ ನಮ್ಮ ಮನೆ ಹಿರಿಯರನ್ನ ನೋಡ್ಕೊಳ್ಬೇಕು, ನಮ್ಮ ತಂದೆ ತಾಯಿಗಳನ್ನ ನೋಡ್ಕೊಳ್ಬೇಕು ಅನ್ನೋದು ನಮ್ಮ ಒಂದು ಜವಾಬ್ದಾರಿ. ಅದಕ್ಕಾಗಿ ನಾನು ಏನ್ ತಯಾರು ಮಾಡೀನಿ ಸರ್, ನನ್ನ ಮಕ್ಕಳು ಯಾರು ನನ್ನ ಹತ್ರ ಇಲ್ಲ ಸರ್. ನನ್ನ ಮಕ್ಕಳು ನನ್ನ ಹತ್ರ ಇದ್ರೆ ಏನಾಗುತ್ತಪ್ಪ ಅಂದ್ರೆ ತಂದೆ ತಾಯಿಗಳಿಗೆ ಇವತ್ತು ಜೀವನ ಬೇಸರ ಆಗ್ಬಿಡೋದು. ನನ್ನ ನಾಲ್ಕು ಜನ ಮಕ್ಕಳು, ನಾಲ್ಕು ಜನ ಮಕ್ಕಳನ್ನ ಸಂಸ್ಕಾರ ಎಲ್ಲ ಇರುತ್ತಂದ್ರೆ ನನ್ನ ತಂದೆ ತಾಯಿ ಹತ್ರ ಇರುತ್ತಂದ್ರೆ ಅಲ್ಲೇ ಬಿಟ್ಟಿನಿ ನಾನು, ಅಲ್ಲೇ ಶಾಲೆ ಓದಿಸ್ತಾ ಇದ್ದೀನಿ. ಯಾಕಂತಂದ್ರೆ.
ಸ್ವಾಗತವನ್ನು ಬಯಸುತ್ತೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಂಕೇತ್ ಆರ್ ದಂಡೇಲ್, ಆ, ಕನಕದಾಸ್ ಶಿ- ಆ, ಶಿಕ್ಷಣ ಸಮಿತಿ ಮುಖ್ಯಸ್ಥರು, ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. Shri Hire ಆ, Umesh Hiremath sir, K V S R college ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀ.
ಮಂದಿರದಲ್ಲಿ ಸ್ಮರಿಸಿ ಬಸವನ ಶುದ್ಧ.